ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಈಸಿಯಾಗಿ ಹಾಗೂ ರುಚಿಕರವಾದಂತಹ ಅವರೆಕಾಳು ಸಾಂಬಾರು ಮಾಡ್ತಾ ಇರೋದು. ಈ ಅವರೆಕಾಳು ಸಾಂಬಾರು ಯಾರು ತಾನೇ ಇಷ್ಟ ಆಗಲ್ಲ? ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕನೂ ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ನಾಟಿ ಸ್ಟೈಲಲ್ಲಿ ಯಾವ ಥರ ಮಾಡ್ತಾರೋ ಆ ಥರನೇ ಮಾಡಿ ತೋರಿಸ್ತಾ ಇರೋದು. ನಾನು ಒಂದು 3/4 ಕೆ ಜಿಯಷ್ಟು ಅವರೆಕಾಯಿ ತೊಗೊಂಡಿರೋದು. 1.5 ಕಪ್ಪಷ್ಟು ಅವರೆಕಾಯಿ ಬಂದಿದೆ, ಕಾಳು ಬಂದಿದೆ. ಒಂದೆರಡು ಮೀಡಿಯಮ್ ಗಾತ್ರದಲ್ಲಿರುವಂತಹ ಈರುಳ್ಳಿ, ಒಂದು ಅರ್ಧ ಚಿಪ್ನಷ್ಟು ಕಾಯಿ ತುರಿ, ಒಂದು 2 ಇಂಚಿನಷ್ಟು ಶುಂಠಿ, ಒಂದು 4 ಜವರಿ ಬೆಳ್ಳುಳ್ಳಿ, ಒಂದು 3 ಅಂದರೆ ಮೀಡಿಯಮ್ ಗಾತ್ರದಲ್ಲಿರುವಂತಹ ಟೊಮೊಟೊ. ನೀವು ದೊಡ್ಡದಾಗಿದ್ದರೆ ಪರವಾಗಿಲ್ಲ, 2 ತೊಗೋಬೋದು. ನನ್ನ ಮನೆಯಲ್ಲೇ ರೆಡಿ ಮಾಡ್ಕೊಂಡಿರುವಂತಹ ಸಾಂಬಾರು ಪೌಡ್ರು, ಒಂದು ಅರ್ಧ ಸೀಡ್ನಷ್ಟು, ಅದರಲ್ಲಿ ಸ್ವಲ್ಪ ಕೊತ್ತಂಬರಿ ತೊಗೊಂಡಿರೋದು, ಒಂದು 6 ಒಣಮೆಣ್ಸಿನ್ಕಾಯಿ, ಒಂದು ಬೆಳ್ಳುಳ್ಳಿ ಗಾತ್ರದಷ್ಟು ಹುಣಸೆಹಣ್ಣು. ಸಾಂಬಾರು ಆದಮೇಲೆ ಒಗ್ಗರಣೆ ಕೊಡೋಕ್ಕೆ ಈರುಳ್ಳಿ, ಕರಿಬೇವು, ಜೀರಿಗೆ, ಸಾಸಿವೆ. ಸಾಸಿವೆ ಒಂದು 1/4 ಸ್ಪೂನಷ್ಟು, ಜೀರಿಗೆ ಒಂದು 3/4 ಸ್ಪೂನಷ್ಟು ತೊಗೊಂಡಿರೋದು, ಟೇಬಲ್ ಸ್ಪೂನಷ್ಟು. ಈಗ ಒಂದು ಮಿಕ್ಸಿ ಜಾರಿ ತೊಗೊಂಡು ಇದನ್ನೆಲ್ಲ ನುಣ್ಣಗೆ ರುಬ್ಕೋಬೇಕು. ನುಣ್ಣಗೆ ರುಬ್ಕೊಂಡ್ರೆ ಅದು ರುಚಿನೇ ಬೇರೆ, ಆಯಿತಾ. ಇನ್ನೊಂದು ನಮ್ಮಮ್ಮ ಅಂದರೆ ಅಮ್ಮ ಬಂದು ಇದರಲ್ಲಿ ರುಬ್ಬಗುಂಡು ಬರುತ್ತಲ್ಲ, ಖಾರದ ದುಂಡೆ ಅಂತೀವಿ ನಾವು, ಅದರಲ್ಲಿ ರುಬ್ಬಾಕ್ತಾರೆ, ತುಂಬ ರುಚಿಯಾಗಿರುತ್ತೆ. ಈ ಥರ ಮಾಡಿದ್ರೂ ತುಂಬ ರುಚಿ ಅಂದರೆ ತುಂಬ ರುಚಿಯಾಗಿರುತ್ತೆ. ಆದರೆ ನಾವು ಮಿಕ್ಸಿಯಲ್ಲಿ ಮಾಡ್ತಾಯಿದ್ದೀವಲ್ಲ, ಸ್ವಲ್ಪ ಪರವಾಗಿಲ್ಲ, ಅದಕ್ಕೂ ಅದಕ್ಕೂ ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ಇದು ಸಾಂಬಾರು ಬಂದು ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ, ಸಾಂಬಾರು ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡ್ಕೊಂಡ್ರೆ. ನಾನು ಇನ್ನೊಂದು ಟಿಪ್ಸ್ ಏನು ಹೇಳಬೇಕು ಅಂತಂದರೆ, ನೀವು ಮಕ್ಕಳಿಗೆ ಏನೇ ಕೇಳಿದ್ರೂ ಮನೆಯಲ್ಲೇ ಮಾಡಿಕೊಡಿ. ಆದಷ್ಟು ಜಂಕ್ ಫುಡ್ಸು ಹೊರಗಡೆಯಿಂದ ತಂದು ಕೊಡಬೇಡಿ. ಇನ್ನೊಂದು, ಆದಷ್ಟು ಫ್ರೂಟ್ಸ್ ಕೊಡಿಸಿ, ವೆಜಿಟೇಬಲ್ಸ್ ಕೊಡಿ, ಆದಷ್ಟು ಸೊಪ್ಪು ತರಕಾರಿಗಳನ್ನೆಲ್ಲ ಚೆನ್ನಾಗಿ ತಿನ್ನಿಸಿ, ಆಯಿತಾ. Thank you. ಇನ್ನು ನಾವು ನೆಕ್ಸ್ಟು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅಂದರೆ ಕುಕ್ಕರಲ್ಲೇ ನಾನು ಮಾಡೋದು, ಪಾತ್ರೆಯಲ್ಲಿ ಮಾಡ್ತಾರೆ, ಬಟ್ ನಾನು ಕುಕ್ಕರಲ್ಲಿ ಮಾಡ್ತಿರೋದು. ಒಂದು 3 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿರೋದು, ಜೀರಿಗೆ ತೊಗೊಂಡಿರೋದು, ಜೀರಿಗೆ ಹಾಕಿದ್ದೀವಿ, ಕರಿಬೇವು ಹಾಕಿದ್ದೀವಿ. ಈಗ ಸಣ್ಣದಾಗಿ ಅಂದರೆ ಉದ್ದದಾಗಿ ಕಟ್ ಮಾಡಿರುವಂತಹ ಈರುಳ್ಳಿ ಹಾಕ್ಕೊಳ್ತಾ ಇರೋದು, ಒಂದು ಈರುಳ್ಳಿ. ನಾವು ಇನ್ನೊಂದೇನಪ್ಪ ಅಂತಂದರೆ, ಅವರೆಕಾಯಿ ನಾನು ಸೀಸನ್ ಸಾಂಬಾರು ಅಂತ ಕರಿತೀನಿ. ಅಂದರೆ ಈ ಟೈಮಲ್ಲೇ ನಾವು ಅವರೆಕಾಳನ್ನ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಈಗ ಅವರೆಕಾಳು ಹಾಕ್ಕೊಂಡಿದ್ದೀವಿ. ಈ ಏನಕ್ಕಪ್ಪ ಅಂತಂದರೆ, ಅವರೆಕಾಯಿ ಈ ಟೈಮಲ್ಲಿ ತುಂಬ ಸೊಗಡು ಇರುತ್ತೆ. ಈ ಚಳಿಗೆ ಇರೋದಕ್ಕೂ ತುಂಬ ರುಚಿಯಾಗಿ ಬರುತ್ತೆ ಈ ಟೈಮಲ್ಲಿ ಅವರೆಕಾಯಿ ತಿಂದರೆ. ಅದೇ ಮಾಮೂಲು ಟೈಮಲ್ಲೆಲ್ಲ ಬರುತ್ತೆ, ಆದರೆ ಈ ರುಚಿ ಬರೋಲ್ಲ. ನಮ್ಮ ದುರ್ಗದ ಕಡೆ ಎಲ್ಲ ತುಂಬ ಇಷ್ಟಪಟ್ಟು ತಿಂತೀವಿ ಇದನ್ನ. ಅಂದರೆ ಇದನ್ನೇ ಜಾಸ್ತಿ ಬೆಳೆಯೋದು ಆ ಕಡೆ ಸೈಡು. ಆಗ್ಬಿಟ್ಟು ಈ ಸೀಸನಲ್ಲಿ ಡೈಲಿ ಅವರೆಕಾಯಿನೇ ಮನೇಲಿ ಯಾರ ಮನೇಲಿ ಕೇಳಿದ್ರು ಅವರೆಕಾಳು ಸಾಂಬಾರು, ಅವರೆಕಾಳು ಸಾಂಬಾರು ಅಂತಾರೆ. ಹಾಗಾಗಿಬಿಟ್ಟು ನಾನು ಯಾವಾಗಲೂ ಇದೇ ಅಡುಗೆನೇ ಮಾಡೋದು ನಾವು ಜಾಸ್ತಿ.
ಇದು ಇವಾಗ ನಮಗೆ ಅನ್ನಕ್ಕೆ ಯಾವ ಅದಕ್ಕೆ ಬೇಕೋ ಆ ಹದಕ್ಕೆ ಖಾರ ಹಾಕ್ಕೊಂಡು ನೀರು ಹಾಕಿ, ನಮ್ಗೆ ಯಾವ ಹದಕ್ಕೆ ಬೇಕೋ ಅದಕ್ಕೆ ನೀರು ಹಾಕಿ ಕಲಿಸ್ಕೋಬೇಕು. ಈಗ ಕುಕ್ಕರ್ ಮುಚ್ಚಳ ಮುಚ್ತಾ ಇರೋದು. ನಾವು ಒಂದು ವಿಜಿಲ್ ಇಲ್ಲಾಂದರೆ 2 ವಿಜಿಲ್ ಹಾಕೋಬೇಕು. ನಾನು 2 ವಿಜಿಲ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಕುಕ್ಕರ್ ಪ್ರಾಬ್ಲಮ್ ಇದೆ, ಹಾಗಾಗಿಬಿಟ್ಟು ನಾನು 2 ವಿಜಿಲ್ ಹಾಕ್ತಾಯಿರೋದು. ಇದು ನೋಡಿ ವಿಸಿಲ್ ಬಂದಾಗಿದೆ. ಈಗ ವಿಸಿಲ್ ಓಪನ್ ಮಾಡೋಣ. ನೋಡಿ ಗಮ್ ಅಂತ ಬರ್ತಾಯಿದೆ ಸ್ಮೆಲ್ಲು. ನೋಡಿ, ನೋಡಿದರೂ ಎಷ್ಟು ಚೆನ್ನಾಗಿದೆ ಅಲ್ವಾ? ನಾನ್ ವೆಜ್ ಪ್ರಿಯರಿಗಂತೂ ನಾನ್ ವೆಜ್ಜೇ ಬೇಡ, ದಿನ ಅವರೆಕಾಳು ಸಾಂಬಾರು ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ ಈ ಥರ ಮಾಡಿದರೆ. ಈ ಸೀಸನ್ ಅವರೆಕಾಳು ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಬನ್ನಿ ಟೇಸ್ಟ್ ನೋಡೋಣ. ನಾನು ಈ ಸಾಂಬಾರು ಯಾರಿಗೋಸ್ಕರ ಮಾಡಿರೋದಂದರೆ ನನ್ನ ಮಗಳಿಗೋಸ್ಕರ. ನನ್ನ ಮಗಳಿಗೆ ಅವರೆಕಾಳು ಸಾಂಬಾರು ಅಂದರೆ ತುಂಬ ಇಷ್ಟ. ಅವಳು ತುಂಬ ಇಷ್ಟಪಟ್ಟು ತಿಂತಾಳೆ. ಅವಳು ಎಲ್ಲೇ ಅವರೆಕಾಯಿ ಕಂಡರೂ ಅಮ್ಮ ನನಗೆ ಅವರೆಕಾಳು ಸಾಂಬಾರು ಮಾಡು ಅಂತಲೇ ಹೇಳ್ತಾಳೆ. ಹಾಗಾಗಿಬಿಟ್ಟು ಅವಳಿಗೋಸ್ಕರ ನಾನು ಇವತ್ತು ಅವರೆಕಾಳು ಸಾಂಬಾರು ಮಾಡಿರೋದು. ಬನ್ನಿ ರುಚಿ ನೋಡೋಣ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್.